ಈ ಕೊರೋನಾ ಹೆಸರಿನ ಮತ್ತೊಂದು ಸ್ಕ್ಯಾಮ್ ಏನಾದರೂ ಶುರುವಾಗಿದೆಯಾ ಅಂತಕ್ಕಂಥ ಪ್ರಶ್ನೆ ಜನರಲ್ಲಿದೆ. ಯಾಕೆ ಈ ಪ್ರಶ್ನೆ ಮೂಡ್ತಾ ಇದೆ ಅಂತಂದ್ರೆ, ನಿಮಗೆ ಗೊತ್ತಿದ್ದ ಹಾಗೆ ಮಾಧ್ಯಮಗಳಲ್ಲಿ ಶುರುವಾಗಿದೆ ಏನಂತಂದ್ರೆ, ಮಹಾಮಾರಿ, ಹೆಮ್ಮಾರಿ ಕೊರೋನಾ ವೈರಸ್ ಮತ್ತೆ ಕಾಣಿಸ್ಕೊಂಡ್ಬಿಟ್ಟಿದೆ, ಇದು ದಿನೇ ದಿನೇ ಕೇಸಸ್ ಹೆಚ್ಚಾಗ್ತಾ ಇದ್ದಾವೆ, ಅದ್ರ ಜೊತೆಗೆ ಮೊನ್ನೆ ಒಬ್ರು ಈ ಒಂದು ಕೊರೋನಾದಿಂದ ಸತ್ತಿದ್ದಾರೆ, ಒಂದು ಸಾವು ಆಗಿದೆ ಈ ಕೊರೋನಾದಿಂದ ಅಂತಕ್ಕಂಥ ಹೇಳ್ತಕ್ಕಂಥ ಆ, ಮಾಹಿತಿ ಈ ಮಾಧ್ಯಮಗಳಲ್ಲಿ ಸಿಗ್ತಾ ಇದೆ. ಸರಿ, ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡಿದಾಗ ಗೊತ್ತಾಗಿದ್ದೇನಂತಂದ್ರೆ, ಈ ಸಬ್ ಒಬ್ರು ಸಾವಾಯ್ತು ಅಂತ ಏನ್ ಹೇಳ್ತಾರಲ್ಲ, ಆ ವ್ಯಕ್ತಿ ಎಂಬತ್ತೈದು ವರ್ಷನ ವೃದ್ಧ, ಎಂಬತ್ತೈದು ವಯಸ್ಸಾಗಿರ್ತಕ್ಕಂಥ ಒಬ್ಬ ವೃದ್ಧ ಹಾಸ್ಪಿಟಲ್ ಯಾವುದೋ ಒಂದು ಬೇರೆ ಸಮಸ್ಯೆಗೆ ಅಂತ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಅವರು ಸಾವಾದ ನಂತರ ಅವರಲ್ಲಿ ಒಂದು ಕೋವಿಡ್ ಟೆಸ್ಟ್ ಅನ್ನ, ಒಂದು ಅನವಶ್ಯಕವಾದ ಒಂದು ಟೆಸ್ಟ್, ಕೋವಿಡ್ ಟೆಸ್ಟ್ ಅನ್ನ ಮಾಡಿಬಿಟ್ಟು ಕೋವಿಡ್ ಪಾಸಿಟಿವ್ ಬಂತು ಅಂತ ಹೇಳಿ ಜನರಲ್ಲಿ ಭಯ ಪಡಿಸ್ತಕ್ಕಂಥ ಕೆಲಸವನ್ನ, ಹಾಗೆ ಕೋವಿಡ್ ಕೇಸಸ್ ಜಾಸ್ತಿ ಆಗ್ತಾ ಇದೆ, ಪಾಸಿಟಿವ್ ಕೇಸಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಕ್ಕ ಹೇಳಿ ಜನರಲ್ಲಿ ಭಯ ಪಡಿಸ್ತಕ್ಕಂಥ ಕೆಲಸವನ್ನ ಕೆಲ ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಸರ್ಕಾರ ಏನ್ ಮಾಡ್ತಾ ಇದೆ, ಕೇಸಸ್ ಅನ್ನ, ಕೋವಿಡ್ ಟೆಸ್ಟ್ ಅನ್ನ ಜಾಸ್ತಿ ಮಾಡಬೇಕು, ಪ್ರತಿದಿನ ಕೇಸಸ್ ಅನ್ನ ಡಿಟೆಕ್ಟ್ ಮಾಡಬೇಕು, ಜಾಸ್ತಿ ಮಾಡಬೇಕು ಅಂತ ಒಂದು ಕೆಲಸ. ಹಾಗೆ ಅದ್ರ ಜೊತೆಗೆ ಪ್ರೋಟೋಕಾಲ್ ಅನ್ನ ಫಾಲೋ ಮಾಡಬೇಕು. ನೋಡಿ, ಅನವಶ್ಯಕವಾದ ಟೆಸ್ಟ್, ಅನವಶ್ಯಕವಾದ ಒಂದು ಪ್ರೋಟೋಕಾಲ್ ಅನ್ನ ಮತ್ತೆ ಏನ್ ಇದನ್ನ ಶುರು ಮಾಡಬೇಕು ಅಂತ ಒಂದು ಮಾಹಿತಿನ ಸರ್ಕಾರ ನೀಡ್ತಾ ಇದೆ. ನನ್ನಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ ಏನಂತಂದ್ರೆ, ನೋಡಿ, ನಿಮಗೆ ಗೊತ್ತಿದ್ದ ಹಾಗೆ ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ವಯಸ್ಸಿನ ಯುವಕರು ಈ ಸುಮಾರು ವರ್ಷದಿಂದ, ಎರಡು ಆಲ್ಮೋಸ್ಟ್ ಎರಡು ಮೂರು ವರ್ಷದಿಂದ ಪ್ರತಿದಿನ ಹತ್ತಾರು ಜನ ಸಾಯ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ವಯಸ್ಸಿನ ಯುವಕರು ಸಾಯ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲೂ ಕೂಡ ಮಾತಾಗೋದಿಲ್ಲ. ಸರಿ, ಹೃದಯಾಘಾತದಿಂದ ಸಾವಾಯ್ತು ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸಾವಾಯ್ತು ಅಂತ ಹೇಳ್ತಾರೆ. ಬಟ್ ಮೀಡಿಯಾ ಕೂಡ ಇದನ್ನ ಪ್ರಶ್ನೆ ಮಾಡೋದಿಲ್ಲ, ಹಾಸ್ಪಿಟಲ್ಗಳು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ, ಸರ್ಕಾರ ಆಗ್ಲಿ ಪೊಲಿಟಿಷಿಯನ್ಸ್ ಆಗ್ಲಿ ಯಾರೂ ಕೂಡ ಇದ್ರ ಪ್ರಶ್ನೆ ಮಾಡೋದಿಲ್ಲ. ಹಾಗೂ ಇದ್ರ ಮೇಲೆ ಯಾವುದೇ ಒಂದು ರಿಸರ್ಚ್ ಕೂಡ ಆಗೋದಿಲ್ಲ. ಯಾಕೆ ಅಂತ ನೋಡೋದಾದ್ರೆ, ಇದು ಮಾಧ್ಯಮಗಳ ವಿಷಯದಲ್ಲಿ ನೋಡ್ಬೇಕು ಅಂತಂದ್ರೆ, ಈ ಹೃದಯಾಘಾತದಿಂದ ಆಗ್ತಿರ್ತಕ್ಕಂಥ ಸಾವಿಂದ ಯಾವುದೇ ಒಂದು ಟಿ ಆರ್ ಪಿ ಜಾಸ್ತಿ ಆಗಲ್ಲ, ಜನಕ್ಕೆ ಅಷ್ಟಂತ ಒಂದು ಭಯ ಇರೋದಿಲ್ಲ, ಜಾಸ್ತಿ ಟಿ ಆರ್ ಪಿ ಬರೋದಿಲ್ಲ ಅಂತ ನೋಡೋದಾದ್ರೆ, ಇನ್ನು ಹಾಸ್ಪಿಟ್ಲ್ ಅವರಿಗೆ ಯಾವುದೇ ರೀತಿ ಅನುಕೂಲ ಇಲ್ಲ. ಹೃದಯಾಘಾತ ಯಾಕೆ ಆಗ್ತಾ ಇದೆ ಅಂತ ರಿಸರ್ಚ್ ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗೋದಿಲ್ಲ, ಹಾಸ್ಪಿಟಲ್ ಅಲ್ಲಿ ಪೇಷಂಟ್ಸ್ ಅಡ್ಮಿಟ್ ಆಗೋದಿಲ್ಲ, ಅನುಕೂಲ ಆಗೋದಿಲ್ಲ. ಇನ್ನು ಪೊಲಿಟಿಷಿಯನ್ಸಿಗೆ ಅವರಿಗೆ ಇದರಿಂದ ದುಡ್ಡು ಮಾಡ್ಲಿಕ್ಕೂ ಆಗೋದಿಲ್ಲ ಈ ಒಂದು ಹೃದಯಾಘಾತದಿಂದ. ಆದ್ರೆ ಈಗ ಇರ್ತಕ್ಕಂಥದ್ದು ಏನು ಕೊರೋನಾ, ಏನು ಕೋವಿಡ್ ಅಂತ ಏನು ಮತ್ತೆ ಶುರು ಮಾಡಿದಾರಲ್ಲ, ಇದ್ರ ಬಗ್ಗೆ ಹೇಳ್ತೀನಿ, ಫ್ಯಾಕ್ಟ್ ಹೇಳ್ತೀನಿ ಕೇಳಿ. ಏನಾಯ್ತು, ಸೆಕೆಂಡ್ ವೇವ್ ಏನ್ ಬಂದು ಆದ್ಮೇಲೆ ಸೆಕೆಂಡ್ ವೇವ್ ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇನ್ಫೆಕ್ಷನ್ ಆಯ್ತು, ಕೋವಿಡ್ ಇನ್ಫೆಕ್ಷನ್. ಇನ್ಫೆಕ್ಷನ್ ಆಗಿ ಏನಂದ್ರೆ ನೂರ ನಲವತ್ತು ಕೋಟಿ ಭಾರತೀಯರು ಹೇಳ್ತಾರೆ, ನೂರ ನಲವತ್ತು ಕೋಟಿ ಭಾರತೀಯರು ಏನಿದಾರಲ್ಲ ಅಷ್ಟು ಜನಕ್ಕೂ ಇನ್ಫೆಕ್ಷನ್ ಆಗಿಬಿಟ್ಟು ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಆಂಟಿಬಾಡೀಸ್, ಆಕ್ಟಿವ್ ಆಂಟಿಬಾಡೀಸ್, ಇನ್ಫೆಕ್ಷನ್ ಇಂದ, ವ್ಯಾಕ್ಸಿನ್ ಇಂದ ಅಲ್ಲ, ಇನ್ಫೆಕ್ಷನ್ ಇಂದ ನಮ್ಮ ದೇಹದಲ್ಲಿ ಒಂದು ಆಂಟಿಬಾಡೀಸ್ ಉತ್ಪತ್ತಿ ಆಗುತ್ತೆ. ಆ ಒಂದು ಆಂಟಿಬಾಡೀಸು, ಆಕ್ಟಿವ್ ಆಂಟಿಬಾಡೀಸು ನಮ್ಮ ದೇಹದಲ್ಲಿ ಇಮ್ಯುನಿಟಿನ ಕಾರಣ ಆಗುತ್ತದು. ಅದು ಲೈಫ್ ಟೈಮ್ ಇಮ್ಯುನಿಟಿ ಕೊಡುತ್ತೆ. ಅಂದ್ರೆ ನೂರ ನಲವತ್ತು ಜನ ಕೋಟಿ ಜನಕ್ಕೂ ಇನ್ಫೆಕ್ಷನ್ ಆಯ್ತು, ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಇಮ್ಯುನಿಟಿ ಬಂತು. ಹಾಗಾಗಿ ಕೋವಿಡ್ ಇದ್ದು ಕೋವಿಡ್ ಇದ್ದು ಇನ್ಫೆಕ್ಷನ್ ಆದ್ರೂ ಕೂಡ ಯಾವುದೇ ಒಂದು ಕಾಂಪ್ಲಿಕೇಶನ್ಸ್ ಅಂದ್ರೆ ಯಾವುದೇ ಒಂದು ಸಮಸ್ಯೆ ಆಗೋದೇ ಇಲ್ಲ. ಅಂದ್ರೆ ಸೆಕೆಂಡ್ ವೇವ್ ನಂತರ ಕೋವಿಡ್ ಇನ್ಫೆಕ್ಷನ್ ಅಂತಕ್ಕಂಥದ್ದು ಒಂದು ಸಿಂಪಲ್ ವೈರಲ್ ಇನ್ಫೆಕ್ಷನ್ ಆಗಿದೆ. ಬಟ್ ಆದ್ರೆ ಏನಾಗಿದೆ, ಜನರಲ್ಲಿ ಒಂದು ಆತಂಕ, ಅವಾಗ ಆಗಿರ್ತಕ್ಕಂಥ ಒಂದು ಸಾವು ನೋವನ್ನು ನೋಡ್ಬಿಟ್ಟು ಒಂದು ಆತಂಕ, ಒಂದು ಭಯ ಅನ್ನೋದು ಮಾತ್ರ ಹಾಗೆ ಉಳ್ಕೊಂಡಿದೆ. ನೋಡಿ, ಕೋವಿಡ್ ಇದೆ, ಕೋವಿಡ್ ಕೂಡ ಎಲ್ಲಿ ಹೋಗಿಲ್ಲ. ಹೇಳ್ತಾರೆ ಕೋವಿಡ್ ಹೋಯ್ತು, ಕೋವಿಡ್ ಹೋಗಿರ್ಲಿಲ್ಲ, ಕೋವಿಡ್ ಹಾಗೇ ಇತ್ತು, ನಮ್ಮ ಜೊತೆಗೆ ಇತ್ತು, ಸಿಂಪಲ್ ವೈರಲ್ ಇನ್ಫೆಕ್ಷನ್ ಆಗಿತ್ತು. ಬಟ್ ಅದೇನಾಗುತ್ತೆ, ಈಗ ವೆದರ್ ಚೇಂಜ್ ಆದಾಗ, ವಾತಾವರಣದಲ್ಲಿ ಸಹ ಬದಲಾವಣೆ ಆದಾಗ, ನಿಮಗೆ ಗೊತ್ತಿದ್ದಾಗೆ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಮಳೆ ಬರ್ತಾ ಇದೆ. ಮಳೆ ಬರೋದ್ರಿಂದ ನೆಗಡೆ, ಕೆಮ್ಮು, ಜ್ವರ ಅಂತಕ್ಕಂಥದ್ದು ಸ್ವಲ್ಪ ಜಾಸ್ತಿ ಆಗೇ ಆಗುತ್ತೆ. ಆ ರೀತಿ ಆಗಿದ್ದಾಗ ಈ ಒಂದು ಅನವಶ್ಯಕವಾದ ಒಂದು ಟೆಸ್ಟ್ ಅನ್ನ ನೋಡಿ, ಈಗ ತಾನಾಗೆ ಸಿಂಪಲ್ ವೈರಲ್ ಇನ್ಫೆಕ್ಷನ್ ಈಗ ಕೋವಿಡ್ ಅಂತಕ್ಕಂಥದ್ದು, ಯಾಕಂದ್ರೆ ಎಲ್ಲರಲ್ಲೂ ಆಂಟಿಬಾಡೀಸ್ ಉತ್ಪತ್ತಿ ಆಗಿದೆ ಇನ್ಫೆಕ್ಷನ್ ಆಗ್ಬಿಟ್ಟು, ಸಿಂಪಲ್ ವೈರಲ್ ಇನ್ಫೆಕ್ಷನ್, ಅದಕ್ಕೆ ಅನವಶ್ಯಕವಾದ ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆ ಏನೇ ಇಲ್ಲ ಇದು. ಅಂಥದ್ರಲ್ಲಿ ಟೆಸ್ಟ್ ಮಾಡಿಬಿಟ್ಟು ಇದನ್ನ ಇವರೊಂದು ವ್ಯಾಪಾರೀಕರಣ ಮಾಡ್ಕೊಳ್ಳಿಕ್ಕೆ ಟೆಸ್ಟ್ ಮಾಡಿ ಪಾಸಿಟಿವ್ ಅಂತ ಹೇಳೋದು. ನೋಡಿ, ಟೆಸ್ಟ್ ಅಂತ ಹೇಳೋದಾದ್ರೆ ಇದು ಒಂದು ಸ್ಪೆಸಿಫಿಕ್ ಟೆಸ್ಟ್ ಅಲ್ಲ. ಯಾವುದೇ ಒಂದು viral infection, R N A virus ಯಾವುದೇ ಒಂದು ಇದ್ರೂ ಕೂಡ ಅದನ್ನ ಪಾಸಿಟಿವ್ ಅಂತ ತೋರಿಸುತ್ತೆ. ಆ ಪಾಸಿಟಿವ್ ಅಂತ ಬಂದಿದ್ದೇನೆ ಕೋವಿಡ್ ಅಂತ ಹೇಳ್ಬಿಟ್ಟು ಇದನ್ನೇ ಒಂದು ಮಿಸ್ಯೂಸ್ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಕೋವಿಡ್ ಅಂತಕ್ಕಂಥದ್ದು ಕಾಂಪ್ಲಿಕೇಶನ್ಸ್ ಉತ್ಪತ್ತಿ ಮಾಡಲ್ಲ ಯಾರಲ್ಲೂ ಕೂಡ. ಇದೊಂದು ಸಿಂಪಲ್ ವೈರಲ್ ಇನ್ಫೆಕ್ಷನ್ ಆಗಿರುತ್ತೆ, ತಾನಾಗೆ ಕ್ಯೂರ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ, ಯಾರಲ್ಲೂ ಕೂಡ ಕಾಂಪ್ಲಿಕೇಶನ್ಸ್ ಆಗಲ್ಲ. ಸ್ಟಿಲ್ ಆದ್ರೂ ಕೂಡ ಇದಕ್ಕೆ ಟ್ರೀಟ್ಮೆಂಟ್ ಕೂಡ ಇಲ್ಲ, ತಾನಾಗೆ ಕ್ಯೂರ್ ಆಗುತ್ತೆ. ಸ್ಟಿಲ್ ಆದ್ರೂ ಕೂಡ ಇದಕ್ಕೆ ಒಂದು ಟೆಸ್ಟ್ ಮಾಡೋದು ಹಾಗೂ ಪಾಸಿಟಿವ್ ಬಂತು ಅಂತ ಹೇಳೋದು, ನಂಬರ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳೋದು ಅಂದ್ರೆ ಜನರಲ್ಲಿ ಇರ್ತಕ್ಕಂತಹ ಒಂದು ಹಳೆ ಭಯ ಏನಿತ್ತಲ್ಲ ಅದಕ್ಕೆ ಮತ್ತೊಮ್ಮೆ ಮರುಜೀವ ಕೊಡ್ತಕ್ಕಂಥ ಒಂದು ಕೆಲಸ ನೋಡಿದ್ರೆ ಎಲ್ಲೋ ಇನ್ನೊಂದು ಮತ್ತೊಂದು ಕೊರೋನಾ ಸ್ಕ್ಯಾಮ್ ಆಗ್ಬಹುದೇನೋ ಅಂತಕ್ಕಂಥ ಒಂದು ಅನುಮಾನ ನನ್ನಲ್ಲೆಲ್ಲ ಪ್ರತಿಯೊಬ್ಬರಲ್ಲೂ ಕೂಡ ಮೂಡ್ತಾ ಇದೆ. ಸರಿ, ಹಾಗಿದ್ರೆ ಏನ್ ಮಾಡ್ಬೇಕು? ನನ್ನ ಒಂದು ಅಭಿಪ್ರಾಯದಲ್ಲಿ ಈ ಒಂದು ಟೆಸ್ಟಿನ ಅವಶ್ಯಕತೆ ಇಲ್ಲ, ತಾನಾಗೆ ಕ್ಯೂರ್ ಆಗುತ್ತೆ. ಒಂದು ಸಿಂಪಲ್ ವೈರಲ್ ಇನ್ಫೆಕ್ಷನ್, ನೆಗಡೆ ಬಂದು ಹೇಗೆ ಕೆಮ್ಮು ಜ್ವರ ನೆಗಡೆ ಹೋಗುತ್ತೋ ಹಾಗೆ ಹೋಗ್ತಾ ಇರ್ತಕ್ಕಂಥ ಒಂದು ಇನ್ಫೆಕ್ಷನ್. ಹಾಗಾಗಿ ಯಾರು ಕೂಡ ಒಂದು ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆನೇ ಇಲ್ಲ. ಒಂದು ಇದೊಂದು ನಾನ್ ಸ್ಪೆಸಿಫಿಕ್ ಟೆಸ್ಟ್, ಒಂದು ಯೂಸ್ಲೆಸ್ ಟೆಸ್ಟ್. ಟೆಸ್ಟ್ ಮಾಡಿಸಿ ಕೂಡ ಟ್ರೀಟ್ಮೆಂಟ್ ಇಲ್ಲ ಅಂತ ಆದ್ಮೇಲೆ ಒಂದು ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆನೇ ಇಲ್ಲ. ಸರಿ, ಏನ್ ಮಾಡಬೇಕು? ತಲೆನೇ ಕೆಡಿಸ್ಕೊಳ್ಳೋ ಒಂದು ಅವಶ್ಯಕತೆ ಇಲ್ಲ. ಸಿಂಪಲ್ ವೈರಲ್ ಇನ್ಫೆಕ್ಷನ್, ನೆಗಡೆ ಕೆಮ್ಮು ಜ್ವರಕ್ಕೆ ಯಾಕೆ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ಕೋವಿಡ್ ಅಂತಕ್ಕಂಥದ್ದು ಈಗ ಸಿಂಪಲ್ ಆಗಿರ್ತಕ್ಕಂಥ ಒಂದು ನೆಗಡೆ ಕೆಮ್ಮು ಜ್ವರ ಆಗಿರೋದ್ರಿಂದ ಇದಕ್ಕೆ ಒಂದು ಟೆಸ್ಟ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳತಕ್ಕಂಥ ಅವಶ್ಯಕತೆ ಇಲ್ಲ. ಬಟ್ ಆದ್ರೆ ನಿಮ್ಗೆ ಏನಾದ್ರು ಲಕ್ಷಣಗಳು ಕಾಣಿಸ್ಕೊಂಡ ಪಕ್ಷದಲ್ಲಿ ಏನ್ ಮಾಡಬೇಕು? ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತೀವಿ. ಅಂದ್ರೆ ಏನೇನು ಲಕ್ಷಣಗಳಿದೆಯಲ್ಲ ಅದಕ್ಕೆ ತಕ್ಕನ ಹಾಗೆ ಮಾತ್ರೆ ತಗೊಂಡ್ರೆ, ಮೆಡಿಸಿನ್ಸ್ ತಗೊಂಡು ರೆಸ್ಟ್ ಮಾಡಿದ್ರೆ ಸಾಕು. ಯಾವುದೇ ಕಾರಣಕ್ಕೆ ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆನೇ ಇಲ್ಲ.
ಸರಿ ಸರ್, ಏನೋ ತೊಂದರೆ ಕಾಣ್ತಾ ಇದೆ, ಏನ್ ಮಾಡೋದು? ನೀವಾಗೆ ಹೋಗಿ ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬಿಟ್ಟು ಅವ್ರ ಕಡೆಯಿಂದನಾದ್ರೂ ಮಾತ್ರೆ ತಗೋ ಮೆಡಿಸಿನ್ಸ್ ಅನ್ನ ತಗೋಬಹುದು. ಅಥವಾ ನೀವು ನಮಗೆ ಇಲ್ಲಿ ನಮ್ಮ ನಂಬರಿಗೆ ಕ್ಲಿನಿಕ್ಕಿಗೆ ಫೋನ್ ಮಾಡಿದ್ರು ಕೂಡ ನಾವೇ ಉಚಿತವಾಗಿ ನಿಮಗೆ ಮೆಡಿಸಿನ್ ಬಗ್ಗೆ ಒಂದು ಅಡ್ವೈಸ್ ಕೂಡ ಕೊಡ್ತೀವಿ. ಹೆಲ್ತ್ ಅಡ್ವೈಸ್ ಹಾಗೂ ಮೆಡಿಸಿನ್ ಅಡ್ವೈಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾಗೂ ಯಾರಾದ್ರೂ ಪಾಸಿಟಿವ್ ಬಂದಿತ್ತು ಅನ್ಕೊಳ್ಳಿ, ನನ್ನ advice first of all test ಮಾಡಿಸ್ಬೇಡಿ. Even in case test ಮಾಡಿಸಿ ಪಾಸಿಟಿವ್ ಬಂದಿದ್ರು ಕೂಡ ಅವ್ರಿಗೆ ಬೇಕಿದ್ರೆ ನಿಮ್ಗೆ ಅವಶ್ಯಕತೆ ಇತ್ತು ಅಂದ್ರೆ ಉಚಿತವಾಗಿ ಚಿಕಿತ್ಸೆಯನ್ನ, ಮೆಡಿಸಿನ್ ಅನ್ನ ಕೊಡ್ತಕ್ಕಂಥ, ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ. ನನ್ನ ಒಂದು ಅಡ್ವೈಸ್ ಏನಂತಂದ್ರೆ, ಲಾಸ್ಟ್ ಕೋವಿಡ್ ಅನ್ನತಕ್ಕಂಥದ್ದು ಕೋವಿಡ್ ಡೇಂಜರಸ್ ಅಲ್ಲ, ಬಟ್ ಕೋವಿಡ್ ಭಯವನ್ನ ಸೃಷ್ಟಿಸ್ಬಿಟ್ಟು ಅದರಿಂದ ಒಂದು ದೊಡ್ಡ ಸ್ಕ್ಯಾಮ್ ಆಗೋಯ್ತು. ಹಾಗೆ ಮತ್ತೊಂದ್ಸಲ ಅದರ ಭಯವನ್ನ ನೀವು ತಂದ್ಕೊಂಡ್ರೆ ಮತ್ತೆ ಇನ್ನೊಂದು ಸ್ಕ್ಯಾಮ್ ಆಗೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಭಯ ಪಡಬೇಡಿ, ಧೈರ್ಯವಾಗಿರಿ. ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಂಡ್ರೆ ಅಷ್ಟೇ ಸಾಕು. ನಮಸ್ಕಾರ.